ಕಾಗವಾಡ ಬಿಜೆಪಿಯಲ್ಲಿ ಮೂಡದ ಒಮ್ಮತ; ರಾಜ್ಯ ಸರ್ಕಾರದ ವಿರುದ್ಧ ನಡೆಸಿದ ಪ್ರತಿಭಟನೆಯಲ್ಲಿ ಬೆರಳೆಣಿಕೆಯ ಕಾರ್ಯಕರ್ತರು. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳನ್ನು ಹೆಚ್ಚಿಸಿರುವುದರ ವಿರುದ್ಧ ಬಿಜೆಪಿ ಪಕ್ಷ ರಾಜ್ಯವ್ಯಾಪಿ ಗುರುವಾರ ದಿನಾಂಕ ಇಪ್ಪತ್ತರಂದು ಕರೆ ನೀಡಿದ್ದ ಪ್ರತಿಭಟನೆಗೆ ಕಾಗವಾಡ ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ನಿರುತ್ಸಾಹ ತೋರಿದ್ದು, ಕಾಟಾಚಾರವೆಂಬಂತೆ ಬೆರಳೆಣಿಕೆಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ರಾಜೇಶ್ ಬುರ್ಲಿ ಅವರಿಗೆ ಮನವಿ ಸಲ್ಲಿಸಿ ಕೈತೊಳೆದುಕೊಂಡಿದ್ದಾರೆ. ಕೇಂದ್ರದಲ್ಲಿ ಸತತ ಮೂರನೇ ಬಾರಿಗೆ ಅಧಿಕಾರದಲ್ಲಿರುವ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಕಳೆದ ವರ್ಷ ಅಧಿಕಾರ ಕಳೆದುಕೊಂಡಿದ್ದು, ಕೇವಲ ಒಂದೇ ವರ್ಷದಲ್ಲಿ ತಾಲೂಕಿನ ಬಿಜೆಪಿಯಲ್ಲಿ ಬಣ ರಾಜಕೀಯ ಎದ್ದು ಕಾಣುವಂತಾಗಿದ್ದು, ಪ್ರತಿಭಟನೆಯಲ್ಲಿ ಹಿರಿಯ ಮುಖಂಡರ ಗೈರು ಹಾಜರಿ ತಾಲೂಕಿನ ಬಿಜೆಪಿಯಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದು ಮೇಲ್ನೋಟಕ್ಕೆ ಗೋಚರಿಸಿತು. ಇಂದಿನ ಪ್ರತಿಭಟನೆಯಲ್ಲಿ ಬೆರಳೆಣಿಕೆಯ ಬಿಜೆಪಿ ಕಾರ್ಯಕರ್ತರು ಸೇರಿ ಪಟ್ಟಣದ ಚೆನ್ನಮ್ಮ ವೃತ್ತದಲ್ಲಿ ಕೆಲ ಹೊತ್ತು ರಸ್ತೆ ತಡೆ ನಡೆಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದರು.
ಜನ ವಿರೋಧಿ, ರೈತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ
ಎಲ್ಲರೂ ಕೈ ಮಾಡ್ರಿ.
ಬೋಲೋ ಭಾರತ್ ಮಾತಾ ಕಿ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಮಾಡಿದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಕೆ ಹೆಚ್ಚು ಮಾಡಿದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ, ರೈತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಜನ ವಿರೋಧಿ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಎಲ್ಲ ಕೈ ಮಾಡಿ ಕಾಲ್ ಮಾಡ್ರಿ ಈಗ.
ಬಳಿಕ ತಹಸೀಲ್ದಾರ್ ಕಾರ್ಯಾಲಯದವರೆಗೆ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ರಾಜೇಶ್ ಬುರ್ಲಿಯವರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು.
ಹಗಲು ದರೋಡೆ ಮಾಡುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಹಗಲು ದರೋಡೆ ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಡೀಸೆಲ್ ಪೆಟ್ರೋಲ್ ಬೆಲೆ ಹೆಚ್ಚಿಗೆ ಮಾಡಿದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಡೀಸೆಲ್ ಪೆಟ್ರೋಲ್ ಬೆಲೆ ಸಿದ್ದರಾಮಯ್ಯನವರಿಗೆ, ಜನವಿರೋಧಿ, ರೈತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ.
ಈ ವೇಳೆ ಮಂಡಲ ಅಧ್ಯಕ್ಷ ತಮ್ಮಣ್ಣ ಪಾರ್ಶೆಟ್ಟಿ ಮತ್ತು ಶಿವಾನಂದ ನವಿನಾಳೆ ಮಾತನಾಡಿ, ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳ ಏರಿಕೆಯನ್ನು ಕೂಡಲೇ ಹಿಂಪಡೆಯದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯವ್ಯಾಪಿ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಅನುಸರಿಸುತ್ತಿರುವ ಕಾಂಗ್ರೆಸ್ ಪಕ್ಷದ ವಿರುದ್ಧ ರೈತ ವಿರೋಧಿ ಅಂದ್ರೆ ಕಳೆದ ದಿನಗಳಲ್ಲಿ ನೀವು ನೋಡಿರ್ಬೋದು, ಪೆಟ್ರೋಲ್ ಮೂರು ರೂಪಾಯಿಯನ್ನ ಹೆಚ್ಚಳ ಮಾಡಿದ್ದಾರೆ, ಹಾಗೆ ಮೂರುವರೆ ರೂಪಾಯಿಯನ್ನ ಡೀಸೆಲ್ ಹೆಚ್ಚು ಮಾಡಿದ್ದಾರೆ. ದಿನನಿತ್ಯ ಬಳಕೆ ವಸ್ತುವಾದ ಪೆಟ್ರೋಲ್ ಡೀಸೆಲ್ ಅನ್ನ ನಂಬಿ ಕುಳಿತಿರುವ ನಮ್ಮ ಜನಾಂಗ ಈ ಒಂದು ಆಘಾತದಿಂದ ಎದ್ದು ಬರೋದು ತುಂಬಾ ಕಷ್ಟಕರ.
ಯಾಕಂದ್ರೆ ಪೆಟ್ರೋಲ್ ಜಿ ಡೀಸೆಲ್ ಇಲ್ಲದೆ ಜೀವನವೇ ಸಾಧ್ಯವಿಲ್ಲ ಎನ್ನೋ ದಿನ ಈಗ. ಇಂಥ ಒಂದು ದಿನಗಳಲ್ಲಿ ಈ ರೇಟನ್ನು ವಾಡಾಯಿಸಿರುವುದು ಜನ ವಿರೋಧಿಯನ್ನ ಬಿಂಬಿಸ್ತದೆ. ಹಾಗೆ ಈ ಸರ್ಕಾರ ರೈತ ವಿರೋಧವನ್ನು ಬಹಳಷ್ಟು ಮಾಡಿದೆ. ಮುಂದೆ ಟ್ರಾನ್ಸ್ಫರ್ ನಮಗೆ ಉಚಿತವಾಗಿ ಸಿಗ್ತಾ ಇತ್ತು, ಈಗ ಅದಕ್ಕೆ ನಾವು ದುಡ್ಡು ಕೊಡಬೇಕಾಗಿದೆ. ಹಾಗೆ ವಿದ್ಯಾನಿಧಿ ಅನ್ನೋ ಒಂದು ಸ್ಕಾಲರ್ಶಿಪ್ ಇತ್ತು ಬೊಮ್ಮಾಯಿ ಸರ್ಕಾರದಲ್ಲಿ. ಆ ವಿದ್ಯಾ ರೈತ ವಿದ್ಯಾನಿಧಿ ಅಂತ ಒಂದು ಸ್ಕಾಲರ್ಶಿಪ್ ಅನ್ನ ಇವತ್ತು ರದ್ದು ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ರೈತ ಸಮ್ಮಾನ ಯೋಜನೆಯ ಜೊತೆಗೆ ರಾಜ್ಯ ಸರ್ಕಾರದ ನಾಲ್ಕು ಸಾವಿರ ರೂಪಾಯಿಗಳ ರೈತ ಸಮ್ಮಾನ ಯೋಜನೆ ರೈತರಿಗೆ ಬರ್ತಾ ಇತ್ತು, ಅದು ಕೂಡ ಇವತ್ತು ರದ್ದು ಮಾಡಿದ್ದಾರೆ. ಹಾಗೆ ರೈತರ ಬೀಜಿನ ಸಲುವಾಗಿ ಬಿತ್ತನೆ ಬೀಜ, ಈಗ ಬಿತ್ತನೆ ಬೀಜ ಬೇಕಾಗಿದೆ, ಅದನ್ನ ಡಬಲ್ ಮಾಡಿದ್ದಾರೆ ಅದರ ಶುಲ್ಕವನ್ನ. ಈ ರೀತಿ ರೈತ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದೆ. ಐದು ಗ್ಯಾರಂಟಿಗಳನ್ನು ಕೊಟ್ಟರು, ಯಾರೂ ಗ್ಯಾರಂಟಿಗಳನ್ನು ಕೇಳಿಕ್ ಹೋಗಿರಲಿಲ್ಲ, ಆದ್ರೆ ಕೊಟ್ಟಿದ್ದಾರೆ. ಅದು ನಮ್ಮ ತಾಯಂದ್ರಿಗೆ ಸಹೋದರಿಗೆ ಇದೆ, ಅದನ್ನ ಬಂದ್ ಮಾಡಿಕೊಡುದು ಯಾವತ್ತಿಗೂ. ರೈತ ಇವರು ಗ್ಯಾರಂಟಿಗಳನ್ನ ಹೇಳಿ ತಮ್ಮ ಅಧಿಕಾರವನ್ನು ಹಿಡಿದಿದ್ದಾರೆ, ಇದನ್ನು ಪೂರೈಸಬೇಕು. ಹಾಗೆ ಈ ಒಂದು ಜ ಜನವಿರೋಧಿ ಮತ್ತು ರೈತ ವಿರೋಧಿ ಹಾಗೂ ದಲಿತ ವಿರೋಧಿ, ಮೊನ್ನೆ ನೋಡಿರ್ಬೋದು ನೀವು, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅವ್ಯವಹಾರವಾಗಿದೆ. ಹಾಗೆ S C P T S ಪಿಯಲ್ಲಿ ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳನ್ನ ಈ ಗ್ಯಾರಂಟಿಗಳಿಗೆ ತೆಗೆದುಕೊಳ್ಳಲಾಗಿದೆ. ಇದೊಂದು ದಲಿತರಿಗೆ ಅತಿ ಹೊಡೆತವನ್ನ ಕೊಟ್ಟಿದ್ದಾರೆ. ಈಗ ಆ, ನಾವೇ ಒಂದು ಇಲಿ ಬಲಿಯಾಗ ಬಜಿ ಇಡ್ತಪ್ಪ ಅಂದ್ರೆ ಇಲಿ ಮೇಸಕನಲ್ಲ, ಇಲಿ ಹಿಡ್ಯಾಕ ಜನ ತಿಳ್ಕೊಳ್ಬೇಕು. ಆದ್ರೆ ಗ್ಯಾರಂಟಿಗಳನ್ನ ಕೊಟ್ಟು ಆಶ್ವಾಸನೆ ಕೊಟ್ಟು ಬಂದಿರೋದ್ರಿಂದ ಗ್ಯಾರಂಟಿಗಳನ್ನ ಪೂರೈಸಬೇಕು.
ಬರ್ರಿ, ನಾ ರೆಕಾರ್ಡಿಂಗ್ ಮಾಡ್ತೀನಿ ಅಂದೆಲ್ಲ.
ಗ್ಯಾರಂಟಿಗಳನ್ನು ಪೂರೈಸದಿದ್ರೆ ಭಾರತೀಯ ಜನತಾ ಪಕ್ಷ ಪಕ್ಷ ಅದಕ್ಕೂ ಉಗ್ರ ಹೋರಾಟವನ್ನ ಮಾಡ್ತಿದೆ ಅಂತ ಈ ಮೂಲಕವನ್ನ ಮೂಲಕವಾಗಿ ಹೇಳ ಹೇಳಕ್ ಬಯಸ್ತಾ ಇದ್ದೇನೆ. ಆರಂಭ ಅಂತ್ಯವಲ್ಲ, ಆರಂಭವಾಗಿದೆ. ಇನ್ನು ಈ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳನ್ನ ಇಳಿಸದೆ ಹೋಗಿದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಉಗ್ರವಾದ ಹೋರಾಟ ಮುಂದಿನ ದಿನಗಳಲ್ಲಿ ಆಗತ್ತೆ. ಆರಂಭವಾಗೈತಿ, ಮುಂದಿನ ದಿನಗಳು ಬರ್ತೈತ್ರಿ ಅದು.
ನಿಮ್ಮ ಮಾಜಿ ಸಚಿವರದ ಎಲ್ಲಿದಾರ?
ಆ ಮಾಜಿ ಸಚಿವ ಅತಿ ಜರೂರವಾದ ಕೆಲಸದಿಂದ ಅವರು ಈ ಒಂದು ಹೋರಾಟಕ್ಕೆ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಅವರು ಈ ಹೋರಾಟಕ್ಕೆ ಪಾಲ್ಗೊಳ್ತಾರೆ.
ತಮ್ಮ ಸರ್ಕಾರದ ಬೊಗಸವನ್ನ ಖಾಲಿ ಮಾಡಿಕೊಂಡಿರ್ತಕ್ಕಂಥ ಈ ಭ್ರಷ್ಟ ಕಾಂಗ್ರೆಸ್ ರಾಜ್ಯ ಸರ್ಕಾರ ಪೆಟ್ರೋಲ್ನಲ್ಲಿ ಪ್ರತಿ ಲೀಟರ್ಗೆ ಮೂರು ರೂಪಾಯಿ ಮತ್ತು ಡೀಸೆಲ್ಗೆ ಪ್ರತಿ ಲೀಟರ್ಗೆ ಮೂರುವರೆ ರೂಪಾಯಿ ಹೆಚ್ಚಳವನ್ನು ಮಾಡಿ ಜನಸಾಮಾನ್ಯರಿಗೆ, ಕೃಷಿಕರಿಗೆ ಮತ್ತು ಶ್ರಮಿಕರಿಗೆ ದಿನನಿತ್ಯದ ಜೀವನದ ಮೇಲೆ ಬರೆ ಎಳಿತಕ್ಕಂಥ ಕೆಲಸವನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಮಾಡಿರುತ್ತಾರೆ. ಈ ಒಂದು ಬೆಲೆ ಏರಿಕೆಯನ್ನು ಖಂಡಿಸಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ವೈ ವಿಜಯೇಂದ್ರ ಅವರ ಒಂದು ಆದೇಶದ ಮೇರೆಗೆ ಇಡೀ ರಾಜ್ಯಾದ್ಯಂತ ಪ್ರತಿ ಮಂಡಲವಾರು ಅಂದ್ರೆ ಪ್ರತಿ ತಾಲೂಕಾ ಕೇಂದ್ರದಲ್ಲಿ ಒಂದು ರಸ್ತೆ ತಡೆಯನ್ನ ಮಾಡಬೇಕು ಅಂತಕ್ಕಂಥ ಆದೇಶದ ಮೇರೆಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಕಾಗವಾಡ ಮಂಡಲದ ವತಿಯಿಂದಲೂ ಕೂಡ ನಾವು ಈ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯ ಏರಿಕೆಯನ್ನು ಖಂಡಿಸಿ ನಮ್ಮ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ತಮ್ಮಣ್ಣ ಪಾರ್ಶೆಟ್ಟಿ ಅವರ ನೇತೃತ್ವದಲ್ಲಿ ಒಂದು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಪ್ರತಿಭಟನೆ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಎಚ್ಚರಿಕೆಯನ್ನು ನೀಡ್ತೇವೆ. ತತ್ಕ್ಷಣವಾಗಿ ಏನು ಪೆಟ್ರೋಲ್ಗೆ ಮೂರು ರೂಪಾಯಿ ಮತ್ತು ಡೀಸೆಲ್ಗೆ ಮೂರುವರೆ ರೂಪಾಯಿ ಹೆಚ್ಚಳವನ್ನು ಮಾಡಿದ್ದೀರಿ, ತತ್ಕ್ಷಣವಾಗಿ ಹಿಂಪಡಿಬೇಕು. ಇಲ್ಲದೆ ಹೋದಲ್ಲಿ ನಾವು ಈ ಬೆಲೆಯನ್ನ ಬೆಲೆ ಏರಿಕೆ ಹಿಂಪಡೆದೇ ಇದ್ದಲ್ಲಿ ಇಡೀ ರಾಜ್ಯಾದ್ಯಂತ ಮತ್ತಷ್ಟು ಮಗದಷ್ಟು ಉಗ್ರ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭಾರತೀಯ ಜನತಾ ಪಾರ್ಟಿ ಕಾಗವಾಡ ಮಂಡಲದ ವತಿಯಿಂದ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
ಈ ಸಮಯದಲ್ಲಿ ಬಿಜೆಪಿ ಕಾಗವಾಡ ಮಂಡಲ ಅಧ್ಯಕ್ಷ ತಮ್ಮಣ್ಣ ಪಾರ್ಶೆಟ್ಟಿ, ಬಿಜೆಪಿ ಮುಖಂಡರಾದ ಶಿವಾನಂದ ನವಿನಾಳೆ, ಯೋಗೇಶ್ ಕುಂಬಾರ್, ರಾಕೇಶ್ ಪಾಟೀಲ್, ಪ್ರಕಾಶ್ ದೊಂಡಾರೆ, ರವಿ ಪಾಟೀಲ್, ಅರುಣ್ ಜೋಶಿ, ಅಣ್ಣಾಸೋ ಪಾಟೀಲ್, ಪ್ರವೀಣ್ ಕೆಂಪವಾಡೆ, ಭೂಷಣ್ ಪಾಟೀಲ್, ಸದಾಶಿವ್ ಕೆರಿಪಾಳೆ, ಅಡಿವೇಶ್ ಐಹೊಳೆ, ಅಪ್ಪಿ ಚೌಗ್ಲೆ, ಪ್ರವೀಣ್ ಕವಟ್ಗೆ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಡೀಸೆಲ್ ಪೆಟ್ರೋಲ್ ಬೆಲೆ ಹೆಚ್ಚಿಗೆ ಮಾಡಿ ಜನರ ಬದುಕನ್ನು ಹಾಳು ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಡೀಸೆಲ್ ಪೆಟ್ರೋಲ್ ಬೆಲೆ ಹೆಚ್ಚಿಗೆ ಮಾಡಿದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ರೈತ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಹಗಲು ದರೋಡೆ ಮಾಡುತ್ತಿರುವ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಭಾರತ್ ಮಾತಾ ಕಿ.
ಮನವಿ ಸ್ವೀಕರಿಸಿ ತಹಸೀಲ್ದಾರ್ ರಾಜೇಶ್ ಬುರ್ಲಿ ಮಾತನಾಡಿ, ತಮ್ಮ ಮನವಿಯನ್ನು ರಾಜ್ಯಪಾಲರಿಗೆ ಕಳುಹಿಸಲಾಗುವುದು ಎಂದು ತಿಳಿಸಿದರು.
ನೀವು ಮಾಡ್ರಿ,
ಕಾಗವಾಡ ಪೊಲೀಸ್ ಠಾಣೆಯ ಪಿಎಸ್ಐ ಅಫರಾದ್ ಸುರೇಶ್ ಮಂಟೂರ್ ಮತ್ತು ಪೊಲೀಸ್ ಸಿಬ್ಬಂದಿ ಸೂಕ್ತ ಬಂದೋಬಸ್ತ್ ಕೈಗೊಂಡಿದ್ದರು.
ಅದಕ್ಕಾಗಿ ಭಾರತೀಯ ಜನತಾ ಪಕ್ಷ ಮಾನ್ಯ ಕಾಗವಾಡ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಕೊಡಬೇಕಂತೇಳಿ ಆದೇಶ ಮಾಡಿದಾಗ, ಮಾನ್ಯರ ರಾಜ್ಯದಲ್ಲಿ ಕಳೆದ ಒಂದು ವರ್ಷದಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ಜನವಿರೋಧಿ ನೀತಿಗಳಿಂದ ರಾಜ್ಯ ಸರ್ಕಾರ ಹೊತ್ತು ಹೋಗಿದೆ. ಇದರಿಂದ ಬಡ ರೈತರಿಗೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆ ಉಂಟಾಗುತ್ತಿದ್ದು, ರಾಜ್ಯ ಸರ್ಕಾರ ಪೆಟ್ರೋಲ್ ಮೂರು ರೂಪಾಯಿ, ಡೀಸೆಲ್ ಮೂರು ರೂಪಾಯಿ ಐವತ್ತು ಪೈಸೆ ಹೆಚ್ಚಳ ಮಾಡಿ, ಅದೇ ರೀತಿಯಾಗಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಕೂಡ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಭ್ರಷ್ಟಾಚಾರವನ್ನು ಮಾಡಿದೆ. ಅದೇ ರೀತಿಯಾಗಿ ಸ್ಟಾಂಪ್ ಡ್ಯೂಟಿ ಹೆಚ್ಚಳ, ಬಸ್ ಹಾಗೂ ವಿದ್ಯುತ್ ದರದಲ್ಲಿ ಹೆಚ್ಚಳ ಮಾಡಿ ವಿದ್ಯಾರ್ಥಿಗಳ ಒಂದು ಸಿ ಇ ಟಿ ಪ್ರವೇಶದಲ್ಲಿ ಕೂಡ ಇವತ್ತು ರಾಜ್ಯ ಸರ್ಕಾರ ಪ್ರವೇಶವನ್ನು ಹೆಚ್ಚು ಮಾಡಿದೆ. ಈ ಅನೇಕ ರೀತಿ ಜನ ವಿರೋಧಿ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಿಂದ ಕೂಡಿ ಈ ನೀತಿಯನ್ನು ಖಂಡಿಸಿ ಬೆಲೆ ಏರಿಕೆಯಿಂದ ರೈತರಿಗೆ, ಸಾರ್ವಜನಿಕರಿಗೆ ತುಂಬಲಾರದಷ್ಟು ತೊಂದರೆಯಾಗಿದ್ದು, ನಮ್ಮ ಬೇಡಿಕೆಗಳು ಪೆಟ್ರೋಲ್ ಮೂರು ರೂಪಾಯಿ ಇದ್ದಿರ್ತಕ್ಕಂಥ ಕಮ್ಮಿ ಮಾಡಬೇಕು, ಡೀಸೆಲನ್ನು ಮೂರು ರೂಪಾಯಿ ಐವತ್ತು ಪೈಸೆ ಇತ್ತು ಅದನ್ನು ಕಮ್ಮಿ ಮಾಡಬೇಕು. ಶ್ರೀ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣವಾಗಿದ್ದು ಅದನ್ನು ತಾವು ಮರಳಿಯನ್ನು ಪಡಿಬೇಕು. ಸ್ಟ್ಯಾಂಪ್ ಡ್ಯೂಟಿದಲ್ಲಿ ಹಗರಣವಾಗಿರ್ತಕ್ಕಂಥ ಹಣವನ್ನು ಕೂಡ ತಾವು ಕಮ್ಮಿ ಮಾಡಬೇಕು. ಬಸ್ ವಿದ್ಯುತ್ ದರದಲ್ಲಿ ಹಾಗೂ ವಿದ್ಯಾರ್ಥಿಗಳ ಸಿ ಇ ಟಿ ಒಂದು ಪ್ರವೇಶವನ್ನು ಹೆಚ್ಚು ಮಾಡಿದ್ದು ಅದನ್ನು ಸಹ ಕಮ್ಮಿ ಮಾಡಬೇಕು. ಈ ರೀತಿ ಅನೇಕ ಜನವಿರೋಧಿ ನೀತಿಯನ್ನು ಖಂಡಿಸಿ ಕಳೆದ ಒಂದು ವರ್ಷದಿಂದ ಒಂದು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಮಾಡದ ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರೋಧ ವಿರೋಧಿ ನೀತಿಗಳನ್ನ ಆಗ್ರಹಿಸಿ ರಾಜ್ಯ ಸರ್ಕಾರಕ್ಕೆ ಬೆಲೆ ಕಡಿಮೆ ಮಾಡುವ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಸೂಚಿಸಬೇಕೆಂದು ಆಗ್ರಹಿಸಿ ಮಾನ್ಯ.
ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.